ಸ್ನೇಹಿತರೆ,
ಒಂದು ನಿಮಿಷ, ಸ್ಟಾರ್ಟ್ ಮಾಡು, ಲೈವ್ ಸ್ಟಾರ್ಟ್ ಮಾಡು.
ಮತ್ತು ನಾಲ್ಕು ನಮ್ಮ ಯಲಹಂಕ ನಗರದಿಂದ ಬಂದಿರತಕ್ಕಂಥ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು ಮತ್ತು ಅನೇಕ ಸಾಮಾಜಿಕ ಕಾರ್ಯಕರ್ತರು ಮತ್ತು ಬೇರೆ ಬೇರೆ ಪಕ್ಷದ ಕೆಲವು ಮುಖಂಡರು ಕೂಡ ಇಲ್ಲಿ ಬಂದಿದ್ದಾರೆ. ವಿಷಯ, ಗ್ರೇಟರ್ ಬೆಂಗಳೂರು ರಚನೆ ಆದಮೇಲೆ 5 BBMPಗಳನ್ನು ಸರ್ಕಾರ ರಚನೆ ಮಾಡ್ತು. ಭಾರತೀಯ ಜನತಾ ಪಾರ್ಟಿ ನಾವು ಬೆಂಗಳೂರನ್ನು ಒಡಿಬಾರ್ದು, ಕೆಂಪೇಗೌಡರು ಕಟ್ಟಿದಂಥ ನಾಡು ಅಂತೇಳಿ ನಾವು ಹೋರಾಟವನ್ನು ಮಾಡಿದ್ರೂ ಕೂಡ ಬಹುಮತದ ಆಧಾರದ ಮೇಲೆ ಅವರು ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿಕೊಂಡು ಅದನ್ನು ಜಾರಿಗೆ ತಗೊಂಬಂದಿದ್ದಾರೆ. ಸೊ ಜಾರಿಗೆ ತಂದಾದಮೇಲೆ ಅನಿವಾರ್ಯವಾಗಿ ನಾವು ಅದಕ್ಕೆ ಸಿದ್ಧವಾಗಬೇಕು. ಅದನ್ನು 5 BBMPಗಳನ್ನಾಗಿ ವಿಂಗಡಿಸಿದ್ರು. ನಮ್ಮದು Bengaluru North BBMP, North corporation, ಉತ್ತರ ಪಾಲಿಕೆ ಅಂತೇಳಿ ಮಾಡಿದ್ದಾರೆ.
ಉತ್ತರ ಉತ್ತರ ಪಾಲಿಕೆ.
ಸೊ ಅದು ಬಂದಾಗ ಇದನ್ನು ಚುನಾವಣೆ ಪ್ರಕ್ರಿಯೆಗಳು ಪ್ರಾರಂಭ ಮಾಡಬೇಕಾಗಿತ್ತು, ಪ್ರಾರಂಭವನ್ನು ಮಾಡಿದ್ರು. ಇದಕ್ಕೆ ಕ್ಷೇತ್ರ ವಿಂಗಡಣೆಯನ್ನು ಮಾಡಿದ್ರು. ಕರಡು ಪ್ರತಿಯನ್ನು ಹೊರಡಿಸಿ ಏನಾದ್ರೂ ಅಬ್ಜೆಕ್ಷನ್ ಇದ್ದರೆ ನಾಗರಿಕರಾಗಲಿ ಯಾರೇ ಆದರೆ ಅದರ ಅಬ್ಜೆಕ್ಷನ್ನ ಸಲ್ಲಿಸಬೇಕು ಅಂಥೇಳಿ ಸರ್ಕಾರ ಕೊಡ್ತು. ಹೆಸರಿಂದ ಹಿಡಿದು ವಾರ್ಡ್ಗಳು ಕೂಡ ಅಷ್ಟೇ. ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಮೊದಲು 4 ವಾರ್ಡ್ ಏನಿತ್ತು ಹಳೆ BBMP, ಈಗ ಉತ್ತರ ಕಾರ್ಪೊರೇಷನ್ ಆದಮೇಲೆ 7 ವಾರ್ಡ್ಗಳನ್ನಾಗಿ ಮಾಡಿದ್ದಾರೆ. ಸೊ ನಮ್ಮದು ಕೆಲವು ಅಬ್ಜೆಕ್ಷನ್ಗಳನ್ನು ನಾವು ಕೊಟ್ಟಿದ್ವಿ ಮತ್ತು ಸಂಘ ಸಂಸ್ಥೆಗಳವರು ಕೂಡ ಅಬ್ಜೆಕ್ಷನ್ ಕೊಟ್ಟಿದ್ರಿ. ಮೊದಲನೇ ಅಬ್ಜೆಕ್ಷನ್ ಏನು, ಈ ಥರ ವಾರ್ಡ್ 1 2 3 ಮಾಡಿ 4 5 6 ಬ್ಯಾಟ್ರಾಯಂಪುರಕ್ಕೆ ಹೋಗಿ ತಿರ್ಗಾ 7 8 ಯಲಹಂಕಕ್ಕೆ ಬರೋದು ಬೇಡ. ಸೊ ಆಯಾ ಕಾನ್ಸ್ಟಿಟ್ಯೂನ್ಸಿಯಿಂದ ಶುರು ಮಾಡಲಿ. ಸೊ ಕೆಂಪೇಗೌಡ ವಾರ್ಡು ಅಲ್ಲಿಂದ 1 ಅಂತ ಶುರುವಾಗಿ ಯಲಹಂಕದ 7 ಮುಗಿದ ಮೇಲೆ ಆಮೇಲೆ ಮುಂದಿನ ಹೋದ್ವಿ. ನಾನು ಕೆಲವು ಮಂತ್ರಿಗಳ ಹತ್ರ ಕೂಡ ಮಾತಾಡಿದ್ದೆ, ಅವರು ಇಲ್ಲ ಆಡಳಿತ ದೃಷ್ಟಿಯಿಂದ ಅದು ಸರಿ ಇದೆ ಅಂತ ಹೇಳಿದ್ರು. ಅದೊಂದು ಈಗ ನಾವು ನಿನ್ನೆ ಏನು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ, ಅಂತಿಮ ಅಧಿಸೂಚನೆ ಅದು ಬಂದಿದೆ, ಅದನ್ನು ನಾವು ಸ್ವಾಗತವನ್ನು ಮಾಡ್ತೀವಿ. ಮತ್ತು ಕ್ಷೇತ್ರ ವಿಂಗಡಣೆಯನ್ನು ಮಾಡಿದ್ದಾರೆ. ಕೆಲವು ಕ್ಷೇತ್ರಗಳು ಸರಿಯಾಗೈತೆ, ಆದರೆ ಕೆಲವು ಅವೈಜ್ಞಾನಿಕವಾಗಿ ವಿಂಗಡಣೆ ಮಾಡಿರ್ತಕ್ಕಂಥದ್ದು. ಉದಾಹರಣೆಗೆ ಈಗ ದೊಡ್ಡಬೆಟ್ಟಹಳ್ಳಿ ವಾರ್ಡು, ದೊಡ್ಡಬೆಟ್ಟಹಳ್ಳಿ ಇರ್ತಕ್ಕಂಥದ್ದು ಒಂದು ಕಡೆ, ದೊಡ್ಡಬಳ್ಳಾಪುರ ಮುಖ್ಯ ರಸ್ತೆ ಅನಂತಪುರದಿಂದ ಮುಂದೆ ಏನೈತೆ ವಿನಾಯಕ ನಗರ, ಸುಶೀಲಮ್ಮ ಬಡಾವಣೆ, ಅಂದರೆ ದೊಡ್ಡಬಳ್ಳಾಪುರ ಮುಖ್ಯ ರಸ್ತೆಯಿಂದ ಪ್ರಾರಂಭ ಆಗಿ ಲಕ್ಷ್ಮೀಪುರ ಕ್ರಾಸು ಅದನ್ನು ಮಾಡೋರು, ಉದ್ದೂದ್ ಮಾಡೋರು.
ಹ್ಞೂ ಹ್ಞೂ
ಅಂದರೆ 20 ಅಡಿ ಬೈ 120 ಅಡಿ ಆ ಥರ ಸೈಜು ಅಂದ್ಕೊಳ್ರಿ.
ಅಟ್ಟೂರು ವಾರ್ಡ್ನ ಅದ್ರ ಪಕ್ಕದಲ್ಲೇ ಸೇಮ್ ಅಷ್ಟೇ ಉದ್ದ ಮಾಡ್ಕೊಂಡು ಹೋಗವ್ರೆ. ಅದ್ರ ಬದಲು ಅದನ್ನು ಅರ್ಧ ಮಾಡಿದರೆ ಕಾಂಪ್ಯಾಕ್ಟು ಇರ್ತಾಯಿತ್ತು, ಕೆಲಸ ಕಾರ್ಯಗಳು ಮಾಡೋದಕ್ಕೂ ಕೂಡ ಅನಾನುಕೂಲ ಆಗ್ತಾಯಿತ್ತು. ಇವತ್ತೇನು ಕಾಂಗ್ರೆಸ್ ಸರ್ಕಾರ ಐತೆ, ಇಲ್ಲಿನ ಮುಖಂಡರು ಯಾರು ಕೆಲವರು ಓಡಾಡ್ತಾರೆ, ಅವರು ಸ್ಥಳೀಯರು ಅಲ್ಲ, ಈ ಯಲಹಂಕದ ಇತಿಹಾಸ ಗೊತ್ತಿಲ್ಲ, ರೋಡ್ ಗೊತ್ತಿಲ್ಲ, ಗಂಧ ಗೊತ್ತಿಲ್ಲ. ನಾವೀಗ ಮಾಡಿಬಿಟ್ರೆ ಚುನಾವಣೆಯಲ್ಲಿ ಗೆಲ್ಬೋದು ಅಂತ ಏನಾದರೂ ಅವ್ರು ಮಾಡ್ಬೋದು. ಯಾಕಂದರೆ ಸರ್ಕಾರ ಅವ್ರದ್ದೈತೆ, ಅದಕ್ಕೂ ಕೂಡ ನಾವು ಅಬ್ಜೆಕ್ಷನ್ಗಳನ್ನು ಹಾಕಿದ್ವಿ. ವಾರ್ಡ್ಗಳನ್ನು ಡಿವೈಡ್ ಅಂದರೆ ಬೂತ್ಗಳನ್ನು ಡಿವೈಡ್ ಮಾಡಬೇಡ್ರಿ ಅಂತ ಹೇಳಿದ್ವಿ. ಅಂದರೆ ಒಂದು ಬೂತ್ ಇದ್ದರೆ ಇಡೀ ಒಂದು ಬೂತನ್ನು ಒಂದು ಕಡೆ ಒಂದು ವಾರ್ಡಿಗೆ ಶಿಫ್ಟ್ ಮಾಡಿರಿ ಅಂತೇಳಿ ಅದನ್ನು ಕೂಡ ಮಾಡಿರಲಿಲ್ಲ. ಭಾಳ ಪ್ರಮುಖವಾಗಿ ಇವತ್ತು ಅವ್ರ ಕ್ಷೇತ್ರಗಳನ್ನು ವಿಂಗಡಣೆ ಮಾಡವ್ರೆ. ಸೊ ಅದನ್ನೇನು ಬದಲಾಯಿಸೋಕ್ಕಾಗಲ್ಲ, ಅದನ್ನು ನಾವೇನು ಅದು ಅವ್ರು ಹೆಂಗೆ ಮಾಡೋರು ಅಲ್ಲೇ ನಾವು. ಇವತ್ತು ನಮ್ಮದು ಹಳೇ ನಗರ ಏನು ಕೆಂಪೇಗೌಡರು ಇದ್ದರು, ಅಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇತ್ತು, ಅಲ್ಲಿ ಕೋಟೆ ಇತ್ತು, ಇವೆಲ್ಲ ಇತಿಹಾಸದ ಕುರುಹುಗಳಿರ್ತಕ್ಕಂಥ ಮತ್ತು ಕೆಂಪೇಗೌಡರ ಪ್ರತಿಮೆ ಇರ್ತಕ್ಕಂಥ ಜಾಗ ಹಳೇ ನಗರ ಏನಿದೆ ಅದು ಮೊದಲು ಕೆಂಪೇಗೌಡ ವಾರ್ಡ್ ಅಂತೇಳಿ ಹೆಸರನ್ನು ಕೊಟ್ಟಿದ್ವಿ. ಅದಕ್ಕೆ ಇವಾಗ ರಾಜ ಕೆಂಪೇಗೌಡ ಅಂತೇಳಿ ಏನೋ ಕೊಟ್ಟವ್ರೆ, ಕಾಂಗ್ರೆಸ್ ಅವ್ರು ಕೊಟ್ಟರು, ಯಾರು ಕೊಟ್ಟರು, ರಾಜ ಕೆಂಪೇಗೌಡ ನಮ್ಮದೇನು ಅಭ್ಯಂತರ ಇಲ್ಲ. ಆ ಹಳೇ ನಗರಕ್ಕೆ ರಾಜ ಕೆಂಪೇಗೌಡ ಹೆಸರಿಡಬೇಕಾಯಿತು. ಅದ್ರ ಬದಲು ಏನು ಮಾಡವ್ರೆ, ಹಿಂದೆ ನಾವು ಚೌಡೇಶ್ವರಿ ವಾರ್ಡ್ ಕೊಟ್ಟಿದ್ರಲ್ಲ ಹೆಸರು, ಅದಕ್ಕೆ ರಾಜ ಕೆಂಪೇಗೌಡ ಇಟ್ಟವ್ರೆ. ಯಾವುದು ಚೌಡೇಶ್ವರಿ ಬಡಾವಣೆ, Kondappa ಬಡಾವಣೆ, ಆ ಕಡೆಗೆ ಆರವಳ್ಳಿ, ನಾಗೇನಹಳ್ಳಿ ಅದೆಲ್ಲ ಕೂಡ ನಾವಿದ್ದಿದ್ದು ಕೆಂಪೇಗೌಡರು ಏನು ಹಳೆ ಊರಿತ್ತು ಅದಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮದು ಭಾವನಾತ್ಮಕವಾದಂಥ, ಅದನ್ನು ಮಾಡಲಿಲ್ಲ.
Ward second.
ಆ ಭಾಗದಲ್ಲಿ ನಾವು ಹಿಂದೆ ಹಳೇದು ಚೌಡೇಶ್ವರಿ ವಾರ್ಡ್ ಇತ್ತು. ಹಿಂದೆ ಗೆಜೆಟಲ್ಲಿ ಮಾಡಿದವು ಕೂಡ ಒಂದು ತಿಂಗಳ ಹಿಂದೆ ಅದು ಚೌಡೇಶ್ವರಿ ವಾರ್ಡ್ ಅಂತಲೇ ಇತ್ತು, ಇದು ಕೆಂಪೇಗೌಡ ವಾರ್ಡೇ ಇತ್ತು.
Okay.
ನಾವು ಹೆಸರು ಅದೇ ಇರಲಿ ಅಂತಲೇ ಹೇಳಿದ್ವಿ. ಆದರೆ ಇವತ್ತು ಹೆಸರುಗಳನ್ನು ಅದಲು ಬದಲು ಮಾಡವ್ರೆ. ಹಳೆ ನಗರಕ್ಕೆ ಹಳೆಯ ವಾರ್ಡ್ ಅಂತ ಇಟ್ಟವ್ರೆ, ಹಳೆ ಯಲಹಂಕ ವಾರ್ಡ್ ಅಂತ ಇಟ್ಟವ್ರೆ.
Ward 1 Kempegowda ward ಏನಿತ್ತು ಅದು?
ward 1 Kempegowda ward ಏನಿತ್ತು ಅದು ಹಳೆ ಯಲಹಂಕನ ವಾರ್ಡ್ ಅಂತ ಇಟ್ಟವ್ರೆ.
ಹಾಂ. ಹ್ಞೂ
ಕೊಂಡಪ್ಪ ಲೇಔಟ್ ಏನು ಚೌಡೇಶ್ವರಿ ಲೇಔಟ್ ಇತ್ತು, ಅದನ್ನು ರಾಜ ಕೆಂಪೇಗೌಡ ವಾರ್ಡ್ ಅಂತ ಇಟ್ಟವ್ರೆ.
ಹ್ಞೂ ಓಕೆ.
ಅದು ಬದಲಾಗಬೇಕು.
ಹ್ಞೂ.
ಯಾಕಂದರೆ ಇದನ್ನು ನಾನು ಕೂಡ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಕೂಡ ಡಿಲಿಮಿಟೇಷನ್ ಮಾಡಿದ್ದೀವಿ. ಆವಾಗ ನಾನು ಸರ್ಕಾರ ಹೇಳ್ದಂಗೆ ನಡೀತದೆ, ಆ ಲೀಡರ್ ಹೇಳ್ದಂಗೆ. ಇವತ್ತು ಚೌಡೇಶ್ವರಿ ಅಂತಕ್ಕಂಥದ್ದು ಆ ಭಾಗದಲ್ಲಿ ಒಬ್ಬ ಮಹಾತ್ಮ ಇರ್ತಕ್ಕಂಥ ತಾಯಿ, ಯಾವುದೇ ಜಾತಿ ಜನಾಂಗಕ್ಕೆ ಸೀಮಿತವಾಗಿರ್ತಕ್ಕಂಥ ತಾಯಿ ಅಲ್ಲ. ಎಲ್ಲರೂ ಕೂಡ ಚೌಡೇಶ್ವರಿ ವಾರ್ಡ್ ಅಂತೇಳಿ ಭಾಳ ಹೆಮ್ಮೆಯಿಂದ ಇದ್ವಿ. ಇವತ್ತಲ್ಲಿ ಕಾಂಗ್ರೆಸ್ನ ಬ್ಲ್ಯಾಕ್ ಕಾಂಗ್ರೆಸ್ಸು ಮಹಿಳಾ ಅಧ್ಯಕ್ಷರವರೇ, ಲಾಸ್ಟ್ ಟೈಮ್ ಕಾರ್ಪೊರೇಟರ್ ಆಗಿದ್ದವರವರೇ, ಅತಿರಥ ಮಹರಿದ್ದಾರೆ, ಆ ಜನಾಂಗದವರವರೇ, ಚೌಡೇಶ್ವರಿ ಆರಾಧಕರು. ಇವತ್ತು ಅವ್ರ ಗಮನಕ್ಕೆ ಬರದೇ ಇದು ಬದಲಾಗಿದೆಯಾ? ಉದ್ದೇಶಪೂರ್ವಕವಾಗಿ ಇವತ್ತು ಚೌಡೇಶ್ವರಿ ಹೆಸರನ್ನು ತೆಗೆದಕ್ಕಂಥ ಮತ್ತು ಎಲ್ಲರೂ ಅದು ಎಲ್ಲ ಪಾರ್ಟಿಯವರು ಕೂಡ ಭಾವನಾತ್ಮಕವಾಗಿ ಧಕ್ಕೆ ಉಂಟು ಮಾಡುವಂಥ ಕೆಲಸನ ಭಾಳ ಕ್ಷುಲ್ಲಕವಾದಂಥ ಕೆಲಸವನ್ನು ಮಾಡೋರು. ನಮ್ಮದು ಒತ್ತಾಯ ಇರ್ತಕ್ಕಂಥದ್ದು ಇವೆರಡು ಒಂದು. ಜೊತೆಯಲ್ಲಿ ಹಳೇ ನಗರ ವೆಂಕಟಾಲ, ಹಿಂದೆ ವೆಂಕಟಾಲ ವಾರ್ಡ್ ಅಂತೇಳಿ ಮಾಡಿದರು.
ಹ್ಞೂ.
ನಾವು ಅದನ್ನು ಹೆಸರು ಬದಲಾಯಿಸಿ ಅಂತೇಳಿಲ್ಲ, ವೆಂಕಟಾಲ ವಾರ್ಡ್ ಇರಲಿ, ಶ್ರೀನಿವಾಸಪುರ ಒಂದು ಹೊರಗಡೆ ಇತ್ತು, ಅದನ್ನು ಸೇರಿಸ್ಬೇಕು ಅಂದ್ರೆ ಸೇರಿಸವ್ರೆ.
ಮೂರನೇ ವಾರ್ಡ್ ಬರುತ್ತೆ ಹಂಗಾರೆ ವೆಂಕಟಾಲ.
ಅದು ಮೂರನೇ ವಾರ್ಡು.
ಹ್ಞೂ.
ವೆಂಕಟಾಲ ವಾರ್ಡು ಒಂದನೇ ವಾರ್ಡು ರಾಜಾ ಕೆಂಪೇಗೌಡ ಈಗಿರೋದು ಅಂತಿಮ ಅಧಿಸೂಚನೆ,
ಎರಡನೇ ವಾರ್ಡ್.
ಹ್ಞೂ.
ಅದು ಚೌಡೇಶ್ವರಿ ವಾರ್ಡ್ಗೆ ಹೆಸರಿಟ್ಟವ್ರೆ.
ಹೌದು.
ಯಾವ್ದು ಕೆಂಪೇಗೌಡ ವಾರ್ಡ್ ಇತ್ತು ಅದಕ್ಕೆ
ಅದನ್ನು.
ಯಲಹಂಕ ವಾರ್ಡ್ನ
ಯಲಹಂಕ ಹಳೆ ನಗರ ಇಟ್ಟವ್ರೆ ಎರಡನೇ ವಾರ್ಡ್ಗೆ.
ಹಾಂ.
ಎರಡನೇ ವಾರ್ಡು ಆಕಾಶ್ ವಾರ್ಡು.
ಆಕಾಶ.
ವೆಂಕಟಲ ಬಂತ ಇದು ಮಾತಿನ.
ಫಸ್ಟು ಕೊಂಡಪ್ಪ ಲೇಔಟ್ ಏನಿತ್ತಲ್ಲ ಅದು ವಾರ್ಡ್ ಒಂದು ಮಾಡಿದ್ರು.
ಹ್ಞೂ.
ನಾವು ಕೇಳಿದ್ದು ಹಳೆಯ ನಗರ ಏನು ಕೆಂಪೇಗೌಡ ವಾರ್ಡ್ ಇತ್ತಲ್ಲ ಹಳೇದು, ಅದು ಒಂದು ಮಾಡ್ರಿ ಅಂತೇಳಿ ಒಂದು ಮಾಡಿ ಈಗ ವೆಂಕಟಾಲ, ಮಾರುತಿನಗರ, ಶ್ರೀನಿವಾಸಪುರ ಏನಿತ್ತು ಅದು ಹಿಂದೆ ವೆಂಕಟಾಲ ಅಂತೇಳಿ ಇಟ್ಟಿದ್ರು.
ಹ್ಞೂ ಹ್ಞೂ.
ಈಗ ಅದನ್ನು ಆಕಾಶು ಅಂತೇಳಿ ಇಟ್ಟವ್ರೆ. ಆಕಾಶು ಯಾರು ಆಕಾಶು, ಎಲ್ಲ ಆಕಾಶದಿಂದ ಬಂದವನೇ, ಯಾರು ಒಬ್ಬ ಮಹಾನ್ ದೇಶಭಕ್ತ ಏನಾದರೂ ಅಲ್ಲ ಅವನ, ಯಾರು ಹೆಸರಿಟ್ಟವ್ರೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಹಾಂ.
ಕೊನೆಗೆ ನನಗೆ ಬೆಳಗ್ಗೆ ಯಾರೋ ನನ್ನ ಕೆಲವು ಕಾಂಗ್ರೆಸ್ ಹೇಳಿದಾಗ ಯಾರಪ್ಪ ಇದು ಹೆಸರಿಟ್ಟಿದ್ದು ಅಂತ ಕೇಳಿದ್ವಿ. ಅಣ್ಣ ಯಾರೋ ನಮ್ಮ ಹಿರಿಯ ರಾಜಕಾರಣಿ ಮುಖಂಡರ ಮಗನ ಹೆಸರಿಟ್ಟವ್ರೆ ಅಂತಂದರು. ನಾನು ಹೇಳ್ದೆ ಯಾರು ಹಿರಿಯ ರಾಜಕಾರಣಿ ಅಂತೇಳಿ ಅವ್ರ ಹೆಸರು ಹೇಳಿಲ್ಲ. ನಮಗೂ ಕೂಡ ಆಶ್ಚರ್ಯ ಇರ್ತಕ್ಕಂಥದ್ದು, ಈ ಗುಲಾಮಿತನ ಬಿಡಬೇಕು. ಯಾರಾದರೂ ದೇಶಭಕ್ತರ ಹೆಸರಿಡ್ರಿ, ಇಲ್ಲ ಅಲ್ಲಿ ನಾವು ಮಾರುತಿ ನಗರ ಆಂಜನೇಯನ ಹೆಸರು ಅದರ ಹೆಸರಾದ್ರೂ ಇಡ್ರಿ, ಹಳೆ ಊರು ವೆಂಕಟಾಲ, ಯಾಕಂದರೆ ವೆಂಕಟಾಲ ಸರ್ವೆ ನಂಬರೇ ಮಾರುತಿ ನಗರ, ಅದನ್ನಾದರೂ ಇಡಲಿ. ಅದು ಬಿಟ್ಟು ಆಕಾಶ ಎಲ್ಲಿಂದ ಉದ್ಭವ ಆಯಿತು, ಯಾರು ಮಾಡಿದವರು, ಇದು ನಮ್ಗೆ ಬೇಕಾಗಿರ್ತಕ್ಕಂಥದ್ದು.
ಹ್ಞೂ.
ಆಕಾಶ ಅಂತ ಹೆಸರಿಟ್ಟವ್ರು ಯಾರು, ಆಕಾಶ ಯಾರು ಅನ್ನೋದು ಬೇಕಾಗಿದೆ. ಯಾರು ಹಿರಿಯ ಕಾಂಗ್ರೆಸ್ ಮುಖಂಡರ ಮಗನೋ ಮೊಮ್ಮಗನೋ ನಮಗಂತೂ ಗೊತ್ತಿಲ್ಲ ಅಂತ ಕಡೆಗೆ. ಸೊ ಇವತ್ತು ನಾವು ಕೂಡ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ ಮತ್ತು ಪತ್ರದ ಮುಖಾಂತರ ಕೂಡ ನಾವು ಮತ್ತೊಂದು ಮನವಿ ಕೊಡ್ತೀವಿ. ಬಹುಶಃ ಅವರ ಮನವಿಗೆ ಹೋಗೋಡ್ತಾರೋ ಇಲ್ಲ ಗೊತ್ತಿಲ್ಲ, ಯಾಕಂದರೆ ಅಂತಿಮ ಕರಡು ಸೂಚನೆ ಹೊರಡಿಸಿರೋದ್ರಿಂದ ನಾವು ಇದನ್ನು ಪ್ರಶ್ನೆ ಮಾಡಿ ಕೋರ್ಟ್ಗೆ ಹೋಗಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಈಗ ನೂರಾರು ಜನ ನಮಗೆ ಕರೆಯನ್ನು ಮಾಡ್ತಾ ಇದ್ದಾರೆ. ಈ ಥರ ನಮಗೆಲ್ಲ ಭಾವನಾತ್ಮಕವಾಗಿ ನಮ್ಗೆ ಧಕ್ಕೆಯನ್ನು ಮಾಡಿದ್ದಾರೆ. ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ ದಯವಿಟ್ಟು ನಾವು ಆ ಕಾಂಗ್ರೆಸ್ ಮುಖಂಡರಲ್ಲಿ, ಸ್ಥಳೀಯ ಮುಖಂಡರಲ್ಲಿ ಮನವಿ ಮಾಡ್ಕೊಂಡಿರ್ತಕ್ಕಂಥದ್ದು, ನೀವು ಹೋಗಿ ನಮ್ಮದು ಹಳೆಯ ನಗರ ಏನಿತ್ತು ಅದು ರಾಜಾ ಕೆಂಪೇಗೌಡ ವಾರ್ಡ್ ಹೆಸರಿಡಲಿ, ವಾರ್ಡ್ ನಂಬರ್ 2 ಏನೀಗ ರಾಜಾ ಕೆಂಪೇಗೌಡ ವಾರ್ಡ್ ಇಡ್ರಿ, ಅದನ್ನು ಚೌಡೇಶ್ವರಿ ವಾರ್ಡ್ ಇಡ್ರಿ.
ಹ್ಞೂ.
ಏನು ನಮ್ಮದು ವಾರ್ಡ್ ನಂಬರ್ 2 ಈಗ ಆಕಾಶ್ ಅಂತೇಳಿ ಮಾಡವ್ರೆ, ಅದನ್ನು ಬದಲಾವಣೆ ಮಾಡಿ ವೆಂಕಟಾಲ ಆರ್ ಮಾರುತಿ ನಗರ.
ಅದನ್ನು ಬದಲಾವಣೆ.
ನಮ್ಮದೇನು ಯಾರ್ದು ಅಬ್ಜೆಕ್ಷನ್ ಇಲ್ಲ, ಯಾವ ಪಾರ್ಟಿಯವ್ರದ್ದು ಅಬ್ಜೆಕ್ಷನ್ ಇಲ್ಲ. ಇವತ್ತೇನಾಗಿದೆ ಅಂದರೆ ಇಲ್ಲಿ ರಾಜಕಾರಣಕ್ಕೆ ಮಾಡೋದಕ್ಕೆ 5-5 ವರ್ಷಕ್ಕೆ ಒಬ್ಬೊಬ್ಬ ಲೀಡರ್ ಹೊರಗಡೆಯಿಂದನೇ ಬರ್ತಾರೆ, ಲೋಕಲವ್ರು ಯಾರೂ ಇಲ್ಲ. ಇವ್ರು ಇಲ್ಲಿಗೆ ಯಾರು ಮಹಾತ್ಮರು ಯಾರು ಏನು ಅಂತಿಲ್ಲ, ಯಾರನ್ನೋ ಮೆಚ್ಚಿಸೋದಕ್ಕೋಸ್ಕರ ಈ ಆಕಾಶ ಹೆಸರಿಟ್ಟಿರ್ತಕ್ಕಂಥದ್ದು ನಮಗೆ ತಿಳಿದು ಬಂದಂಥ ವಿಚಾರ. ಅದನ್ನು ಆ ಸತ್ಯಾಸತ್ಯತೆಗಳನ್ನು ಸ್ವಲ್ಪ ದಿನದಲ್ಲಿ ಗೊತ್ತಾಗ್ತದೆ ಯಾರು ಮಾಡವ್ರೆ, ಆಕಾಶ ಅನ್ನೋರು ಯಾರ ಮೊಮ್ಮಗ, ಯಾರ ಮಗ, ಯಾರು ಅವನು ಅದ್ಭುತವಾದಂಥ ವ್ಯಕ್ತಿ ಅಂತಕ್ಕಂಥದ್ದು ಬರ್ತದೆ. ಇದನ್ನು ನಾವು ಇಡೀ ಯಲಹಂಕದ ನಗರದ ಜನತೆ ಖಂಡಿಸ್ತೀವಿ ಮತ್ತು ಇದಕ್ಕೆ ನಮಗೆ ಅವಮಾನ, ಇಡೀ ನಮ್ಮ ಯಲಹಂಕದ ಎಸ್ಪೆಷಲಿ ನಮ್ಮ ಹಳೆ ನಗರ ಏನಿದೆಯಲ್ಲ ಆ ಭಾಗದ ಜನಗಳಿಗೆ ಅವಮಾನ ಮಾಡತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಈ ಸರ್ಕಾರಕ್ಕೆ ಯಾರು ಪ್ರಸ್ತಾವನೆ ಕೊಟ್ಟವರಲ್ಲ ಕಾಂಗ್ರೆಸ್ ಮುಖಂಡರುಗಳು, ಅವರು ಕೂಡ ಇದೇನು ಮಾಡ್ತಾವ್ರೆ ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ತಕ್ಷಣ ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ, ಕಿಂಚಿತ್ ಏನಾದರೂ ಈ ಜನಗಳ ಗೌರವಕ್ಕೆ ಬೆಲೆ ಕೊಡೋದಿದ್ದರೆ ನೀವು ತಕ್ಷಣ ಡಿಲಿಮಿಟೇಷನ್ ಹಂಗೆ ಇರಲಿ, ಅದನ್ನೇನು ನಾವೇನು ಬೌಂಡ್ರಿ ನೀವು ಎಲ್ಲಿಂದ ಎಲ್ಲಿಗೆ ಹಾಕೊಂಡ್ರೆ ನಮ್ಮದೇನು ಅಭ್ಯಂತರ ಎಲ್ಲ ಮಾಡಿದ್ರಿ, ಆದರೆ ಈ ಮೂರು ಹೆಸರುಗಳನ್ನು ಅದಲು ಬದಲು ಮಾಡಬೇಕು ಅಂತಕ್ಕಂಥದ್ದು ಮನವಿಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ವಾರ್ಡ್ ವೈಸು ಕೂಡ ಎಲ್ಲ ನಾಗರಿಕರು ಕೂಡ ಇವತ್ತು ನಾಳೆ ಎಲ್ಲ ಕೂಡ ಹೋರಾಟಗಳು ಅಬ್ಜೆಕ್ಷನ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಅದನ್ನು ನಾನು ಈ ಸ್ಪಷ್ಟೀಕರಣ ಕೊಡಲೇಬೇಕಾಗ್ತದೆ. ಈ ಕೆಲವರು ಏನು ಅಂದರೆ ಒಳ್ಳೆಯದಾದರೆ ಕಾಂಗ್ರೆಸ್ಸು, ಏನೋ ಸ್ವಲ್ಪ ವ್ಯತ್ಯಾಸ ಇದ್ರೆಲ್ಲ MLA ಅವರು ಮಾಡ್ಕೊಂಬಿಟ್ಟವ್ರೆ ಅಂತೇಳಿ, ಅಂಥ ದಡ್ಡ ನಾನಲ್ಲ. ಕೆಂಪೇಗೌಡರ ಮೇಲೆ ಅತ್ಯಂತ ಅಭಿಮಾನವನ್ನು ಇಟ್ಕೊಂಡಿರ್ತಕ್ಕಂಥ, ಕೆಂಪೇಗೌಡರ ಹೆಸರಿನಲ್ಲಿ ಪ್ರಮಾಣ ವಚನ ತಗೊಂಡಿರ್ತಕ್ಕಂಥ, ಕೆಂಪೇಗೌಡರ ಕಂಚಿನ ಪ್ರತಿಮೆಯನ್ನು ಇವತ್ತು ಕೋಟೆ ಥರ ಕಟ್ಟಿಸಿರ್ತಕ್ಕಂಥ, ಕೆಂಪೇಗೌಡ ಭವನಗಳನ್ನು ಕಟ್ಟಿಸ್ತಕ್ಕಂಥ ಅತ್ಯಂತ ಕೆಂಪೇಗೌಡರ ಮೇಲೆ ಅಭಿಮಾನ ಇರ್ತಕ್ಕಂಥವ್ರು. ನನ್ನ ಉದ್ದೇಶ ಇರ್ತಕ್ಕಂಥದ್ದು ಕೆಂಪೇಗೌಡರ ಹೆಸರಲ್ಲಿ ಉಳಿಬೇಕು. ಎರಡನೇದು ಚೌಡೇಶ್ವರಿ. ಇಡೀ ಆ ಭಾಗದ ಜನ ಎಲ್ಲ ಕೂಡ ಅವಾಗ ಒಂದೇ ಹೆಸರು ಕೊಟ್ಟಿದ್ದು ಚೌಡೇಶ್ವರಿ, ಅದನ್ನು ಅದೇ ಹೆಸರು ನೀಡಬೇಕು. ಇನ್ನು ಮಾರುತಿನಗರ ವೆಂಕಟಾರದಲ್ಲಿ ಆಕಾಶ ಯಾರು ಪುಣ್ಯಾತ್ಮ, ಯಾರಿಟ್ರು, ಯಾಕಿಟ್ರು, ಯಾರು ಕೊಟ್ಟವ್ರೆ ಅಂತಕ್ಕಂಥದ್ದು ಕೂಡ ಬಹಿರಂಗ ಮಾಡಬೇಕು. ಇಲ್ಲ ಅಂತಂದರೆ ಮುಂದೆ ಜನ ನಿಮ್ಮ ಕಾಂಗ್ರೆಸ್ ಅವ್ರಿಗೆ ಏನು ಬುದ್ಧಿ ಕಲಿಸ್ಬೇಕೋ ಏನು ಮಾಡಬೇಕೋ ಅದನ್ನು ಖಂಡಿತವಾಗಿ ಮಾಡ್ತಾರೆ. ಯಾಕಂದರೆ ಈಗ ಬದಲಾವಣೆ ಮಾಡಿಲ್ಲ ಅಂದರೆ ಇನ್ನು 5 ವರ್ಷ ಬದಲಾವಣೆ ಮಾಡೋಕ್ಕಾಗಲ್ಲ. ಬರೀ ಆಕಾಶ ತೋರಿಸ್ಕೊಂಡೇ ಇವರು ಅಧಿಕಾರಕ್ಕೆ ಬಂದರು, ಈಗಲೂ ಕೂಡ ಯಾರು ಆಕಾಶ ತಗೊಂಬಂದು ಇಳಿಸವ್ರೆ. ಸೊ ಇದು ನಮಗೆ ನೋವಿನ ವಿಚಾರ, ಅದನ್ನು ನಿಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀವಿ.